ತುಂಬ ಜನರ ಒಂದು ರಾಂಗ್ ಅಸಂಪ್ಷನ್ ಆಗಿರುತ್ತೆ, ಅದು ವಿಜಯ ರಾಘವೇಂದ್ರ ಅವರು ಎರಡನೇ ಮದುವೆ ಆಗ್ತಿದೆ ಅಂತ ತುಂಬ ಜನ ತಿಳ್ಕೊಂಡಿರ್ತಾರೆ. ಬಟ್ ಅದೇ ರೀತಿ ಏನೂ ಕೂಡ ಇಲ್ಲ. ವಿಜಯ ರಾಘು ಅವರು ಎರಡನೇ ಮದುವೆ ಸಹ ಆಗ್ತಾ ಇಲ್ಲ. ಅದೆಲ್ಲವೂ ಕೂಡ ಕೇವಲ ಕಲ್ಪನೆಗೂ ಮೀರಿದ್ದು ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಆ ರೀತಿಯ ಒಂದು ವಿಚಾರ ಸುದ್ದಿಗಳು ಕೇಳಿ ಬರ್ತದೆ, ಅದಕ್ಕೆ ಯಾರು ಕೂಡ ಕಿವಿ ಕೊಡಬಾರ್ದು. ಸೊ ಆ ರೀತಿ ಎಲ್ಲೂ ಕೂಡ ಇಲ್ಲ ಮತ್ತು ಯಾವತ್ತೂ ಕೂಡ ವಿಜಯ ರಾಘವೇಂದ್ರ ಅವರು ಹೇಳೇ ಇಲ್ಲ ಎರಡನೇ ಮದುವೆ ಆಗ್ತೀನಿ ಅಂತಲ್ಲ. ಯಾಕೆಂದರೆ ಅದೆಲ್ಲವೂ ಕೂಡ ಅಷ್ಟೇ, ಸುಮ್ಮನೆ ಹೂವಾಪೋಹಗಳು ಅಷ್ಟೇ. ಸೊ ಈ ರೀತಿ ಎಲ್ಲ ಹಬ್ಬಿಸ್ತಾ ಇರ್ತಾರಲ್ಲ, ಸೊ ಹೀಗಾಗಿ ಅದಕ್ಕೆಲ್ಲ ಕಿವಿ ಕೊಡಬಾರ್ದು. ಎರಡನೇ ಮದುವೆ ಸಂಭ್ರಮವೂ ಕೂಡ ಇಲ್ಲ, ಎಂಥದೂ ಇಲ್ಲ. ಅವ್ರು ಅವ್ರ ಪಾಡಿಗೆ ಅವರು ಶೂಟಿಂಗ್ನಲ್ಲಿ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ. ತುಂಬ ಅಂದರೆ ತುಂಬಾ ಇಷ್ಟಪಟ್ಟು ಪ್ರೀತಿ ಮಾಡಿ ಮದುವೆ ಆದಂಥವರ ಒಂದು ವಿಚಾರ ಅದು Spandana ಅವರು. ಬಟ್ ನಿಜಕ್ಕೂ ಕೂಡ ಇವತ್ತಿಗೂ ಎಲ್ಲರೂ ಬೇಸರ ಪಟ್ಕೋತಾರೆ, ಎಲ್ಲರೂ ಮಿಸ್ ಮಾಡ್ಕೋತಾರೆ. Spandana ಅವರು ಇರಬೇಕಾಗಿತ್ತು, ಯಾಕೆಂದರೆ ಇವರ ಒಂದು ಜೋಡಿ ಒಂದು ಮಾದರಿಯಾಗಿತ್ತು. ಅಷ್ಟು ಚೆನ್ನಾಗಿ ಅನ್ಯೋನ್ಯವಾಗಿ ಜೀವನ ನಡೆಸ್ತಾ ಇದ್ದಂಥವ್ರು Spandana ಅವರು ಇಲ್ಲದೆ ವಿಜಯ ರಾಘವೇಂದ್ರ ಅವ್ರಿಗೆ ಖಂಡಿತ ಬೇಸರ ಇರುತ್ತೆ. ಪ್ರತಿದಿನ ನೆನೆಸ್ಕೊಳ್ತಾರೆ, ನೋವನ್ನ ತಿಂತಾ ಇರ್ತಾರೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ವಿಧಿಯ ಆಟ. ಅದನ್ನ ನೋಡ್ಕೊಂಡು ಎಲ್ಲವನ್ನು ಕೂಡ ಜೀವನ ಸಹಿಸ್ಕೊಂಡು ನೋವನ್ನ ನುಂಗ್ಕೊಂಡು ಹೋಗ್ಲೇಬೇಕಾಗುತ್ತೆ. ಮಗ Shourya ಒಂದು ದೊಡ್ಡ ಸಪೋರ್ಟ್ ಬೆನ್ನೆಲುಬಾಗಿ ನಿಂತಿದ್ದಾರೆ. ಮಗನನ್ನ ಒಂದು ಉನ್ನತ ಸ್ಥಾನದಲ್ಲಿ ನೋಡಬೇಕೆಂಬುದು ವಿಜಯ್ ರಾಘು ಅವರ ಒಂದು ಆಸೆ ಆಗಿರುತ್ತೆ. ಸೊ ಎಲ್ಲರೂ ಕೂಡ ತಪ್ಪದೆ ವಿಶ್ ಮಾಡಿ ವಿಜಯ ರಾಘವೇಂದ್ರ ಅವರು ಚೆನ್ನಾಗಿರ್ಲಿ, ಚೆನ್ನಾಗಿ ಸಿನಿಮಾಗಳನ್ನ ಮಾಡಲಿ, ನಮಗೆಲ್ಲ ಮನೋರಂಜನೆ ನೀಡಲಿ ಅಂತ.